ಇದು ನಮ್ಮ ಸಂಸ್ಥೆಯ ಆವರಣದಲ್ಲಿ ಈ ಮಳೆಗಾಲದಲ್ಲಿ ಪಾಚಿ ಕಟ್ಟಿರ್ತದಲ್ಲ, ಅದು ನಿವಾರಣೆ ಮಾಡುವಂಥದ್ದು. ಇದ್ರ ಬಗ್ಗೆ ನಾನು ವಿವರವಾದ ಒಂದು ಲೇಖನ ಬರೆದು ಹಾಕಿದ್ದೆ. ಆದರೆ ಅರುಣ್ ಎಲಿಗಾರನ್ನವರು ನೀವು ಇದನ್ನು ಅಪ್ಲೈ ಮಾಡುವಂಥ ವಿವರವಾದ ವಿಡಿಯೋ ಒಂದನ್ನು ಹಾಕಿ ಅಂತ ಹೇಳಿ, ಅದಕ್ಕಾಗಿ ಮತ್ತೊಮ್ಮೆ ವಿಡಿಯೋ ಮಾಡಿದ್ದೀನಿ ನೋಡಿ. ಇದು ಮರಳು, ಅದಕ್ಕೆ ಸುಮಾರು 1 kgಯಷ್ಟು ಬ್ಲೀಚಿಂಗ್ ಪೌಡ್ರನ್ನು ಮಿಶ್ರ ಮಾಡ್ತಾಯಿದ್ದೀವಿ. ಮರಳು ಮಳೆಯಲ್ಲಿ ಒದ್ದೆ ಆಗಿದ್ದರಿಂದ ಹಸಿಯಾಗಿದೆ, ಆದರೂ ತೊಂದರೆ ಇಲ್ಲ.
ಬಿಸಿ ಆಗತ್ತದು.
ಅದನ್ನು ಈ ರೀತಿ ಇಡೀ ಏನು ಪೇವರ್ಸು ಟೈಲ್ಸ್ ಇರುತ್ತೆ ಅದರ ಮೇಲೆ ಈ ರೀತಿ ಚಿಮುಕ್ಸ್ತಾ ಹೋಗಬೇಕು.
ಕಡಿಮೆ ಆಗ್ತಾರಂತ ತಗೊಳ್ಳೋಣ.
ಆ ನಂತರದಲ್ಲಿ ಒಂದು ಹಿಡಿ ತಕ್ಕೊಂಡು ಅಡ್ಡ ಬಡ್ಡ ಅಂದರೆ ಅಡ್ಡಡ್ಡವಾಗಿ ಮತ್ತು ಅದಕ್ಕೆ ವಿರುದ್ಧವಾಗಿ ಪರವಾಗಿ ಈ ರೀತಿ ಹಿಡಿನಲ್ಲಿ ನಾವು ಅದನ್ನು ಈ ರೀತಿ ತಿಕ್ತಾ ಹೋಗಬೇಕು. ಅದರಿಂದ ಸಾರಿಸ್ತಾ ಹೋಗಬೇಕು. ಅದರಿಂದ ಏನಾಗುತ್ತಂದರೆ ಈ ಬ್ಲೀಚಿಂಗ್ ಪೌಡ್ರು ಮತ್ತು ಮರಳು ಆ ನೆಲದ ಮೇಲೆ ಪಾಚಿ ಮೇಲೆ ಬೀಳುತ್ತೆ. ಆ ಪಾಚಿ ಮಳೆ ನೀರಿನಲ್ಲಿ ಈ ಬ್ಲೀಚಿಂಗ್ ಪೌಡ್ರು ಮತ್ತು ಮರಳು ಬೀಳೋದ್ರಿಂದ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಮರಳು ಇರೋದ್ರಿಂದ ಏನಾಗುತ್ತೆ ಅಂದರೆ ಆ ಮರಳು ಬ್ಲೀಚಿಂಗ್ ಪೌಡ್ರನ್ನ ಮಳೆಯಲ್ಲಿ ತಕ್ಷಣ ತೊಳೆದು ಹೋಗಲಿಕ್ಕೆ ಬಿಡಲ್ಲ. ಇದರಿಂದ ಏನು ಅನುಕೂಲ ಅಂತ ಹೇಳಿದರೆ, ಭಾಳ ಜನ ಹೇಳ್ತಾರೆ ಬ್ಲೀಚಿಂಗ್ ಪೌಡ್ರ್ ಹಾಕಿದ್ದೀವಿ, ಮಳೆ ಬಂತು ತೊಳೆದು ಹೋಯಿತು, ಪಾಚಿ ಹೋಗಿಲ್ಲ ಅಂತ. ಅದು ಸತ್ಯ ಕೂಡ. ನೀವು ಮರಳು ಸೇರಿಸಿದರೆ ಅದೊಂದು ಈ ಪರಿಣಾಮಕಾರಿಯಾಗಿ ಪಾಚಿ ನಿವಾರಣೆಗೆ ಅನುಕೂಲ ಆಗುತ್ತೆ. ಮತ್ತು ನಾವು ಈ ಹಿಡಿ ಹೊಡಿತೀವಲ್ಲ, ಹಿಡಿ ಹೊಡೆಯೋದ್ರಿಂದ ಅದು ಎಲ್ಲ ಭಾಗಕ್ಕೆ ಸ್ಪ್ರೆಡ್ ಆಗುತ್ತೆ. ಮರಳು ಬಹುಶಃ ಅದನ್ನು ಸ್ಕ್ರ್ಯಾಚ್ ಕೂಡ ಮಾಡುತ್ತೆ. ಅದರಲ್ಲಿರೋ ಬ್ಲೀಚಿಂಗ್ ಪೌಡ್ರು ಆ ಪಾಚಿಗೆ ಆಲ್ಗೆಗೆ ತಾಗಿ ಬೇಗ ಸಾಯಲಿಕ್ಕೆ ಕಾರಣ ಆಗುತ್ತೆ. ಇದು ಪ್ರತಿ ವರ್ಷ ಮಳೆಗಾಲದಲ್ಲಿ, ಅದು ಮಳೆಗಾಲದಲ್ಲಿ ಬಿಸಿಲಿಲ್ಲದೆ ನಿರಂತರ ಮಳೆ ಬೀಳ್ತಾ ಇದ್ದರೆ ಈ ಪಾಚಿ ಜಾಸ್ತಿ ಆಗ್ತಾ ಇರುತ್ತೆ.
ತಡಿ ತಡಿ, ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಅಲ್ಲಿ ಹೊಡ್ಕೊಂಡು ತಡಿ ಮೇಲೆ.
ಇದು ಚಪ್ಪಡಿ ಕಲ್ಲು ಇರ್ಬೋದು, ಟೈಲ್ಸ್ ಇರ್ಬೋದು, ಪೇವರ್ಸ್ ಇರ್ಬೋದು, ಇಂಥ ಜಾಗಗಳಲ್ಲಿ ಜಾಸ್ತಿ, ಮೆಟ್ಲುಗಳು ಈ ಭಾಗದಲ್ಲೂ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಒಂದು ವಯಸ್ಸಿನವರು ಜಾರಿ ಬೀಳಲ್ಲ, 60 ವರ್ಷದ ನಂತರದವರಿಗೆ ಖಂಡಿತ ಬ್ಯಾಲೆನ್ಸ್ ತಪ್ಪುತ್ತೆ. ಆವಾಗ ಬಿದ್ದು ಕಾಲು ಮುರ್ಕೊಳ್ಳೋಂಥದ್ದು, ಕೈ ಮುರ್ಕೊಳ್ಳೋಂಥದ್ದು, ತಲೆಗೆ ಪೆಟ್ಟಾಗೋಂಥದ್ದು, ನಂತರ ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ.
ಅದಕ್ಕೊಂದು ಸ್ವಲ್ಪ ಕೊಡು.
ಆದರೆ ಇದಕ್ಕೆ ಒಂದು ಬುಟ್ಟಿ ಮರಳು, ನಮ್ಮ ಭಾಗದಲ್ಲಿ ಒಂದು ಬುಟ್ಟಿ ಮರಳು ಅಂದರೆ ಒಂದು 100 ರೂಪಾಯಿ ಇಟ್ಕೊಳ್ಳಿ. ಅದಕ್ಕೆ 1 kg bleaching powder ಅಂದರೆ ಒಂದು 50-60 ರೂಪಾಯಿ, ಒಂದು 10-20 ನಿಮಿಷದ ಕೆಲಸ. ಇದು ಮಳೆಗಾಲದಲ್ಲಿ ನಾವು 2 ಸಾರಿ ಮಾಡ್ತೀವಿ. ನಮ್ಮಲ್ಲಿ ಸಂಪೂರ್ಣವಾಗಿ ಏನು ಪಾಚಿ ಕಳೆದೋಗಿದೆ. ಇದು ನೋಡಿ, ಅದು ಮರುದಿನ ನಾವೇ ಅದನ್ನು ಹಾಕಿದ್ದೀವಿ, ಅಪ್ಲೈ ಮಾಡಿದ್ದೀವಿ. ಅದರ ಮರುದಿನ ನೋಡಿ ಮಳೆ ಬಂದಾಗ ಈ ರೀತಿ ಸ್ವಚ್ಛವಾಗಿದೆ, ಅಲ್ಲೆಲ್ಲೂ ಪಾಚಿ ಇಲ್ಲ. ಇಂತಹ ಒಂದು ಸುಲಭ ಉಪಾಯವನ್ನು ನೀವೆಲ್ಲರೂ ಕೂಡ ಮಾಡ್ಬೋದು.